ನಾನು ಸ್ಕೂಲಿಗೆ ಹೋಗ್ಬಿಟ್ಟು ಬರ್ತೀನಿ ಕಣೋ ಲಾವಿಶ್, ಮನೇಲೇ ಇರು ಆಯ್ತಾ ಅಮ್ಮನ್ ಜೊತೆ. ನಂಗೆ ಲೇಟ್ ಆಗ್ತಿದೆ, ಇನ್ನೇನ್ ಬಸ್ ಬರುತ್ತೆ. ಬಾಯ್. ನಾನು ಸ್ಕೂಲ್ ಬರ್ತೀನಿ ಬರ್ತೀನಿ. ಅಯ್ಯೋ ನಿನ್ನ ಸ್ಕೂಲಿಗೆ ಕರ್ಕೊಂಡೋದ್ರೆ ಟೀಚರ್ ನಂಗೆ ಹೊಡಿತಾರೆ ಕಣೋ, ಬೇಡ ಬರ್ಬೇಡ. ಸುಮ್ನೆ ಅಜ್ಜಿ ಅಮ್ಮನ್ ಜೊತೆ ಮನೇಲಿರು. ನಿನಗೇನ್ ಗೊತ್ತು ಸ್ಕೂಲಿಗೆ ಹೋಗೋ ಕಷ್ಟ, ಆರಾಮಾಗಿ ಮನೇಲಿ ಇರೋದ್ಬಿಟ್ಟು ಸ್ಕೂಲಿಗೆ ಬರ್ತೀನಿ ಅಂತ ಹೇಳ್ತಿದೀಯಾ? ಬರ್ತೀನಿ, ಬ್ಯಾಗಲ್ಲೇ ಕೂತೀನಿ. ಅಯ್ಯೋ ನಿನ್ನ ಏನ್ ಮಾಡೋದು, ಬರ್ತೀನಿ ಬರ್ತೀನಿ ಅಂತ ಹೇಳ್ತಿದೀಯಲ್ಲ, ಬಾ ಅತ್ಲಾಗಿ ಬೇಗ ಬ್ಯಾಗ್ ಒಳಗಡೆ ಕುತ್ಕೋ. ಬ್ಯಾಗಿಂದ ಆಚೆ ಬರಬಾರ್ದು, ಬ್ಯಾಗ್ ಒಳಗೇನೆ ಕುತ್ಕೊಂಡಿರ್ಬೇಕು. ಟೀಚರು ಬ್ಯಾಗ್ ಚೆಕ್ ಮಾಡಿದ್ರು ಕೂಡ ನೀನು ಒಳಗಡೆನೆ ಕಣ್ಮುಚ್ಕೊಂಡ್ ಕೂತಿರ್ಬೇಕಾಯ್ತಾ? ಬೆಳಗ್ಗೆ ಇವಾಗ ಕರ್ಕೊಂಡೋಗಿ ಸಂಜೆ ವಾಪಸ್ ಕರ್ಕೊಂಡ್ ಬರ್ತೀನಿ. ನನ್ನ ಬಾಕ್ಸಲ್ಲೇ ನಿನಗೊಂಚೂರು ಕೊಡ್ತೀನಿ, ಇಬ್ರು ತಿನ್ನೋಣ ಆಯ್ತಾ? ಬಾ ಒಳಗಡೆ, ಬ್ಯಾಗ್ ಒಳಗಡೆ ಕುತ್ಕೋ. ಸರಿ, ಇವಾಗ ಹೋಗೋಣ ಸ್ಕೂಲಿಗೆ. ಲಾವಿಶಾ, ಓ ಲಾವಿಶಾ, ಎಲ್ಲೋದ ನಮ್ಮನೆ ಪುಟಾಣಿ ಮಗ? ಲಾವಿಶ್, ಲಾವಿಶ್, ಎಲ್ಲಿ ಹೋದ ಇವನು? ಚುಪ್ಪಿ ಸ್ಕೂಲಿಗೆ ಹೋದ್ಲು ಅನ್ಸುತ್ತೆ, ಇವನು ಎಲ್ಲಿ ಹೋದ ಅಮ್ಮ? ಏ ಇಲ್ಲ ಆಟ ಆಡ್ತಿದ್ನಲ್ಲ, ಈಗ ಒಂದ್ ನಿಮಿಷಕ್ಕೆ ಆ ಕಡೆ ಪುದೀನ ಕತ್ತರಿಸ್ಕೊಂಬರೋಣ ಅಂತ ಹೋಗಿದ್ ಗ್ಯಾಪಲ್ಲಿ ಎಲ್ಲೋ ಹೋಗ್ಬಿಟ್ಟ ನಮ್ಮನೆ ಹುಡುಗ. ಅಯ್ಯೋ ಪುಟಿ, ಬಾತ್ಲಾಗಿ ಸುತ್ತಮುತ್ತ ಯಾರ ಮನೆಗಾದ್ರೂ ಹೋಗಿ ಸೇರ್ಕೊಂಬಿಟ್ಟಿಯಾನ, ಹೋಗಿ ನೋಡೋಣ. ಈ ಹುಡುಗ ಒಂದು ಕಡೆ ಕೈ ಕಾಲು ನಿಲ್ಲಲ್ವಲೆ ಮಾರಾಯ್ತಿ, ಎಲ್ಲಾ ಕಡೆಗೂ ಹೋಗ್ತಾನೆ, ಎಲ್ಲಾ ಕಡೆಗೂ ಬರ್ತಾನೆ. ಅವ್ವಾ ದೇವ್ರೆ, ಎಲ್ಲೆಲ್ಲಿ ಹೋಗಿದ್ದಾನೆ ಬಾ ಹುಡ್ಕಣ ಅತ್ಲಾಗಿ. ಇಲ್ಲೇ ಸುತ್ತಮುತ್ತದವ್ರನ್ನ ವಿಚಾರಿಸಿ ಅಮ್ಮ ಎಲ್ಲಿ ಹೋದ ಅಂತ. ಎಲ್ಲೂ ಹೋಗಿರಲ್ಲ, ಪಕ್ಕದ ಮನೆ ವಂಜ ಆಂಟಿ ಮನೆಗೆ ಅಥವಾ ನೇತ್ರಕ್ಕವ್ರ ಮನೆ ಒಳಗಡೆ ಹೋಗಿ ಕುತ್ಕೊಂಡು ಅವ್ರ ಹತ್ರ ರೊಟ್ಟಿ ತುಪ್ಪ ಇಸ್ಕೊಂಡು ತಿಂತಿರ್ತಾನೆ. ಮೊನ್ನೆ ಹಂಗೆ ಮಾಡಿದ್ದ ಕಣೆ ಅಮ್ಮ, ನೇತ್ರಕ್ಕವ್ರ ಮನೆಗೆ ಹೋಗಿ ಕುತ್ಕೊಂಡು ತುಪ್ಪ ರೊಟ್ಟಿ ಜೇನುತುಪ್ಪ ಎಲ್ಲ ಇಸ್ಕೊಂಡು ಚಂದ ತಿಂತಿದ್ದ. ಆಮೇಲೆ ನೇತ್ರಕ್ಕ ಕರೆದ್ರು, ನೋಡಿ ಇಲ್ಲೇ ಇದ್ದಾನೆ ಹುಡುಕ್ಬೇಡ ಅಂತ. ಅವರೆಲ್ಲ ಅವ್ರ ಮನೆಗೆ ಹೋಗಿ ನೋಡ್ಕೊಂಬರೋಣ ಅಂತ ತರ್ಲೇನೆ ಅವನು. ಯಾರಾದ್ರೂ ಏನಾದ್ರು ತಿನ್ನಕ್ ಕೊಟ್ರೆ ಅಲ್ಲೇ ಹೋಗಿ ಕುತ್ಕೊಂಡ್ಬಿಡ್ತಾನೆ. ಮೊನ್ನೆ ಹೋಗಿದ್ನಲ್ಲ ರೊಟ್ಟಿ ತುಪ್ಪ ಕೊಡ್ತಾರೆ ಅಂತ ಅಲ್ಲಿಗೆ ಹೋಗಿರ್ತಾನೆ. ನೋಡೋಣ ನಡಿಯೇ ಅಮ್ಮ. ನಾನು ಈ ಕಡೆ ಕೇಳ್ಕೊ ಬರ್ತೀನಿ, ನೀನ್ ಆ ಕಡೆ ಕೇಳ್ಕೊ ಬರವ ಪುಟ್ಟಿ. ಬಸ್ ಬರುತ್ತೆ ಕಣೋ, ನೀ ಸುಮ್ನೆ ಕುತ್ಕೋ. ನನಗಂತೂ ಹೆಗ್ಲೆಲ್ಲ ನೋವು ಆಗ್ತಿದೆ ನಿನ್ನ ಬೆನ್ಮೇಲೆ ಕೂರಿಸ್ಕೊಂಡು. ನೀನೊಬ್ಬ ತಲೆ ಹಟ್ಟೆ ನನ್ ಜೊತೆ ಬರ್ತೀನಿ ಬರ್ತೀನಿ ಅಂತ ಸುಮ್ನೆ ಹಠ ಮಾಡ್ತೀಯಾ. ಓಹೋ, ಇವಾಗೆಲ್ಲ ಬ್ಯಾಗ್ ಒಳಗಡೆ ನಾಯಿ ಮರಿ ಕೂರಿಸ್ಕೊಂಡು ಹೋಗ್ತಾರೆ. ಈ ಹುಡುಗಿ ಪಾಪುನ ಕೂರಿಸ್ಕೊಂಡು ಹೋಗ್ತಿದ್ದಾಳೆ. ಚೆನ್ನಾಗಿದೆ ಚೆನ್ನಾಗಿದೆ ನೋಡಕ್ಕೆ. ಬಸ್ ಬಂತು ಕಣೋ, ಪಾಂ ಪಾಂ ಆಗ್ತಾ ಇದೆ. ಓ ನೇತ್ರ, ಇಲ್ಲಿದೇನೆ ಮರೈತಿ ನೀನು? ಏ ನಮ್ ಪುಟಾಣಿ ಪಾಪು ನಿಮ್ಮನೇಲಿ ಕುತ್ಕೊಂಡು ರೊಟ್ಟಿ ತಿಂತೀಯನೇನೋ ಅಂತ ಓಡೋಡ್ ಬಂದೆ ಕಣೆ. ಮೊನ್ನೆ ದಿವಸ ನಿಮ್ಮನೇಲಿ ರೊಟ್ಟಿ ತಿಂತ ಕೂತಿದ್ನಲ್ಲ, ಇವತ್ತು ಅದು ಎಲ್ಲಿ ಹೋದ್ಲೋ ಎಲ್ಲಿ ಹೋದ್ನೋ ಗೊತ್ತಿಲ್ಲ ಕಣೆ. ಕಣ್ಣಿಗೆ ಕಾಣಿಸ್ದಂಗೆಲ್ಲ ಅಕ್ಕಪಕ್ಕದಲ್ಲಿ ಹೋಗಿ ಔತ್ಕೊಂಡ್ ಕೂತಿಯಾನೆ. ನಿಮ್ಮನೆಗೆ ಏನಾದ್ರೂ ಬನ್ನೇನೆ ಮರೈತಿ? ಇಲ್ಲ ಸುಬ್ಬಕ್ಕ, ನಮ್ಮನೆ ಹತ್ರ ಮಾತ್ರ ಬರ್ಲಿಲ್ಲ. ಅಯ್ಯೋ ಪಾಪು ಕಾಣಿಸ್ತಿಲ್ಲ ಅಂದ್ರೆ ಎಲ್ಲಾದ್ರೂ ಸುತ್ತಮುತ್ತ ಹೋಗಿರ್ಬೇಕು, ಹುಡ್ಕಣ ಬನ್ನಿ ಸುಬ್ಬಕ್ಕ. ಹ್ಞೂ, ನಂಗೂ ಟೆನ್ಷನ್ ಆಗ್ತೈತೆ ಕಣೆ, ಎಲ್ಲೋದ ನಮ್ಮನೆ ಹುಡ್ಗ ಇದ್ದಕ್ಕಿದ್ದಂಗೆ. ನಿಮ್ಮ ಮನೆ ಹತ್ರನೂ ಇಲ್ವಂತೆ, ವಂಜನ್ ಮನೆ ಹತ್ರನೂ ಇಲ್ಲ, ಸುಶೀಲನ್ ಮನೆ ಹತ್ರನೂ ಇಲ್ಲ. ಅಕ್ಕಪಕ್ಕ ಒಂದು ಹತ್ತಾರು ಮನೆ ಕೇಳ್ಬಿಟ್ಟೆ. ನಾನೇನೋ ಅವ್ರನ್ನೆಲ್ಲ ವಿಚಾರಿಸೋವರೆಗೂ ಸಮಾಧಾನ ಇದ್ದೆ, ಹ್ಞೂ ಸಿಗ್ಬೋದು, ಇಲ್ಲೇ ಇದ್ದಾನೆ ಅಲ್ಲಿದ್ದಾನೆ ಅಂತ. ನೋಡಿದ್ರೆ ಯಾರ ಮನೆನೂ ಇಲ್ವಲ್ಲ, ಎಲ್ಲೋಗ್ಬಿಟ್ಟ ಹುಡ್ಗ? ಅಯ್ಯೋ ಬನ್ನಿ ಸುಬ್ಬಕ್ಕ, ಇಲ್ಲೇ ಸುತ್ತಮುತ್ತ ಅಂಗಡಿನೆಲ್ಲ ವಿಚಾರಿಸೋಣ ಎಲ್ಲೋಗ್ಬಿಟ್ಟ ಅಂತ. ರೋಡಲ್ಲೆಲ್ಲ ಹೋಗಿದ್ರೆ ಕಷ್ಟ ಅಲ್ವಾ ಸುಬ್ಬಕ್ಕ? ಹ್ಞೂ ನಡಿಯ ಮರೈತಿ, ಎಲ್ಲೋದ್ನ ಏನೋ. ನಮ್ಮ ಪುಟ್ಟಿ ಬಹಳ ಗಾಬರಿ ಮಾಡ್ಕೊಂತಾಳೆ ಮಗ ಎಲ್ಲೋದ ಅಂತ. ಅಲ್ಲಿ ಅಂಗಡಿ ಎಲ್ಲ ಇದಾವಲ್ಲ, ಅಲ್ಲಿ ವಿಚಾರಿಸೋಣ ನಡಿ. ಹ್ಮ್ ಬನ್ನಿ ಸುಬ್ಬಕ್ಕ.
ಲಿನಿಶಾ, ನೀನ್ ಸ್ಕೂಲಿಗೆ ಬಂದು ಕ್ಲಾಸಲ್ಲಿ ಕುತ್ಕೊಂಡಿದೀಯಾ. ಬೆಂಚಲ್ಲಿ ಕೂತ್ರು ಏನಕ್ಕೆ ಬ್ಯಾಗ್ ರಿಮೂವ್ ಮಾಡ್ತಿಲ್ಲ? ಬ್ಯಾಗ್ ರಿಮೂವ್ ಮಾಡ್ಬಿಟ್ಟು ಸೈಡಲ್ಲಿ ಇಡು, ಬುಕ್ ಓಪನ್ ಮಾಡು. ಇಲ್ಲ ಮ್ಯಾಮ್, ಇದ್ರಲ್ಲಿ ನನ್ನ ಫೇವ್ರೆಟ್ ಫೇವ್ರೆಟ್ ಬುಕ್ ಎಲ್ಲ ಇದೆ. ಸ್ಕೆಚ್ ಪೆನ್ ಇದೆ, ಕ್ರೇಯಾನ್ಸ್ ಇದೆ. ನಾನು ಸೈಡಲ್ಲಿ ಇಟ್ಟರೆ ಯಾರಾದ್ರೂ ತಗೊಂತಾರೆ, ಅದಕ್ಕೆ ನಾನು ಬ್ಯಾಗ್ ಅಂತೂ ಬಿಚ್ಚಲ್ಲ ಮ್ಯಾಮ್. ಅಯ್ಯೋ ತಲೆ ಆಟೆ, ಬ್ಯಾಗ್ ಬಿಚ್ತೀಯೋ ಬಿಡ್ತೀಯೋ, ಬುಕ್ಕನಾದ್ರೂ ಆಚೆ ಎತ್ತಿಡು. Okay ma'am. ಅಯ್ಯೋ ದೇವ್ರೆ, ಏನ್ ಮಾಡ್ಲಿ? ಮಿಸ್ ಹತ್ರ ಎಲ್ಲಾರು ಸಿಗಾಕೊಂಡ್ರೆ ನನಗೆ ಸರಿ ಬೈತಾರೆ. ಇವನ್ ನೋಡಿದ್ರೆ ಹಠ ಮಾಡಿ ನನ್ ಜೊತೆನೆ ಬಂದ್ ಬ್ಯಾಗ್ ಒಳಗಡೆ ಕುತ್ಕೊಂಡ್ಬಿಟ್ಟಿದಾನೆ. ಏನ್ ಮಾಡ್ಲಿ? ಓ ಅಣ್ಣ, ನನ್ನ ಮೊಮ್ಮಗ ಇಲ್ಲೇ, ಪುಟಾಣಿ ಮೊಮ್ಮಗ ಆ, ಇಲ್ಲೇ ಎಲ್ಲರೂ ಬಂದ, ನೀವೆಲ್ಲರೂ ನೋಡಿದ್ರಾ? ನಿಮ್ಮ ಮೊಮ್ಮಗ ಹೇಗಿದೆ ನನಗೇನ್ ಗೊತ್ತು? ಫೋಟೋ ಗಿಟ ತೋರ್ಸಿದ್ರೆ ನೋಡಿದ್ನ ಇಲ್ವಾ ಅಂತ ಹೇಳ್ತೀನಿ. ನೋಡಿ ಇಲ್ಲಿ ಫೋನಲ್ಲಿ ನೋಡಕೊಳೆ, ಮಹಾರಾಜನ್ ತರ ಇದ್ದಾನೆ. ರಾಜರು ಕಳೆ ಇದೆ ಮುಖದಲ್ಲಿ. ನೋಡಿ ಫೋಟೋದಲ್ಲಿ, ಇವನೇ ನನ್ನ ಮೊಮ್ಮಗ. ಇಲ್ಲೇ ಎಲ್ಲಾರು ಆಟ ಆಡ್ಕೊಂಡು ಬನ್ನ, ನೀವೆಲ್ಲರೂ ನೋಡಿದ್ರ ಅಂತ ಕೇಳ್ದೆ ಅಷ್ಟೇಯ. ನೋಡಿ ನೋಡಿ, ನೀಟಾಗಿ ನೋಡಿ. ಓ, ಈ ಹುಡುಗನ ನೋಡ್ದೆ ಬಿಡಿ. ಅಯ್ಯೋ, ಎಷ್ಟು ಮುದ್ದಾಗ್ ಬ್ಯಾಗ್ ಒಳಗಡೆ ಕುತ್ಕೊಂಡು ಹೋಯ್ತು ಈ ಹುಡುಗ. ಏನು, ಬ್ಯಾಗ್ ಒಳಗಡೆ ಕುತ್ಕೊಂಡು ಹೋದ್ನಾ? ಯಾರ್ ಬ್ಯಾಗ್ ಒಳಗಡೆ? ಕಳ್ಳ, ಕಿಡ್ನಾಪರ್ ಯಾರಾದ್ರೂ ಬ್ಯಾಗ್ ಒಳಗಡೆ ಬಂದು ಬ್ಯಾಗ್ ಒಳಗಡೆ ತುಂಬ್ಕೊಂಡು ನನ್ನ ಮೊಮ್ಮಗನ್ ಕರ್ಕೊಂಡೋದ್ರ? ದೇವ್ರೇ, ಹೋಯ್ತಲ್ಲಪ್ಪ ಹೋಯ್ತಲ್ಲ ಹುಡ್ಗ. ಯಾರೋ ಕಿಡ್ನಾಪೇ ಮಾಡ್ಬಿಟ್ರ ಬ್ಯಾಗ್ ಒಳಗಡೆ ತುಂಬ್ಕೊಂಡು. ಶಂಭುಲಿಂಗ, ಕಣ್ಣಲ್ಲಿ ಕಣ್ಣಿಟ್ ನೋಡ್ಕೊಳ್ಳೆ ಪುಟ್ಟಿ ಅಂತ ಹೇಳಿದ್ರೆ ಅಲ್ಲಿ ಇಲ್ಲಿ ಬುಟ್ಟಿಂಗು ಆಡ್ಬಿಟ್ಲಲ್ಲಪ್ಪ. ಇವಾಗ ಏನ್ ಮಾಡ್ಲಿ ನಾನು? ಓ ದೇವ್ರೇ, ನನ್ನ ಮೊಮ್ಮಗ ಎಲ್ಲೋದ್ನಪ್ಪ ಭಗವಂತ ಶಿವನೇ, ಎಲ್ಲಿ ಅಂತ ಹುಡುಕ್ಲಿ ನಾನು ನನ್ನ ಮೊಮ್ಮಗನ್ ಇವಾಗ? ಕಿಡ್ನಾಪರು ಕಳ್ಳನ್ ನಾನು ಹೆಂಗ್ ಹುಡುಕ್ಲಿ? ಈಗಲೇ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಇಲ್ಲಾಂದ್ರೆ ಲೇಟ್ ಆಗ್ಬಿಡುತ್ತೆ. ಅಯ್ಯೋ ದೇವ್ರೆ, ಒಂದ್ ನಿಮಿಷ ತಡ್ಕೊಳಮ್ಮ. ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಿಂತ ಮುಂಚೆ ಒಂದ್ ನಿಮಿಷ ತಡ್ಕ. ಯಾವ ಕಳ್ಳನುವೆ ಯಾವ್ದು ಈ ಕಿಡ್ನಾಪರು ಕರ್ಕೊಂಡು ಹೋಗಿಲ್ಲ ನಿನ್ ಮೊಮ್ಮಗನ. ಒಂದ್ ಸಣ್ಣ ಹುಡುಗಿ, ನಿಮ್ಮ ಮನೇಲಿ ಒಂದ್ ಸಣ್ಣ ಹುಡುಗಿ ಓಡಾಡಕ್ಕಲ್ವೇ ಸ್ಕೂಲಿಗೆ? ಆ ಹುಡುಗಿ ಅವಳ ಸ್ಕೂಲ್ ಬ್ಯಾಗ್ ಒಳಗಡೆ ಆ ಮಗುನ್ ತುಂಬ್ಕೊಂಡು ಸ್ಕೂಲ್ ಬಸ್ಸಿಗೆ ಹೊತ್ಕೊಂಡು ಹೋಗ್ಬಿಟ್ಲು. ಏನು? ಹಬ್ಬ, ಸದ್ಯ ಕಿಡ್ನಾಪರು ಅಲ್ಲ, ಕಳ್ಳನೂ ಅಲ್ಲ, ಚುಪ್ಪಿ ಕರ್ಕೊಂಡೋದ್ಲಾ ನನ್ನ ಮೊಮ್ಮಗಳು. ಅಯ್ಯೋ ತಲೆ ಹರಟೆ ಹುಡುಗಿ, ಇವಳು ಬಾಯಿಗಲೆ ಇವಳಿಗೇನ್ ಬಂದ್ರ ಒಂದ್ ಬಂದಿತ್ತು ಒತ್ತು. ಮಗಿನ ಬ್ಯಾಗ್ ಒಳಗೆ ತುಂಬ್ಕೊಂಡು ಸ್ಕೂಲ್ ಬಸ್ಸಲ್ಲಿ ಹತ್ಕೊಂಡು ಹೋದ್ಲಾ. ಅಯ್ಯೋ, ಅವಳಿಗೆ ಬೀರಿ ಇವಾಗ್ಲೇ ಹೋಗಿ ಗ್ರಾಚಾರ ಬಿಡಿಸ್ತೀನಿ ಸ್ಕೂಲ್ ಹತ್ರ ಹೋಗಿ. ಅಯ್ಯೋ, ಫೋನು ರಿಂಗ್ ಆಗ್ತಿಲ್ಲ. ಹಲೋ ಹಲೋ ಪುಟ್ಟಿ. ಅಯ್ಯೋ ಗೀ ನಮ್ಮ ಪಾಪು ಎಲ್ಲೂ ಇಲ್ಲಂತೆ ಕಣೆ. ಕಿಡ್ನಾಪರು ಕರ್ಕೊಂಡೋಗಿಲ್ಲ, ಕಳ್ಳನು ಕರ್ಕೊಂಡೋಗಿಲ್ಲ. ಓ ಚುಪ್ಪಿ ತಲೆ ಆಟೆ ಚುಪ್ಪಿ ಇದ್ದಾಳಲೆ ಮರೈತಿ. ಸ್ಕೂಲ್ ಬ್ಯಾಗ್ ಒಳಗಡೆ ತುಂಬ್ಕೊಂಡು ಸ್ಕೂಲ್ ಬಸ್ ಹತ್ಕೊಂಡು ಹೋಗಿದಾಳಂತೆ. ಇಲ್ಲೇ ಒಂದ್ ಅಣ್ಣ ಅಂಗಡಿಲಿ ಕುತ್ಕೊಂಡು ನೋಡಿದ್ರಂತೆ, ಬ್ಯಾಗಿಗೆ ಕೂರ್ಸ್ಕೊಂಡು ಹೋಗಿದಾಳಂತೆ ಕಣೆ ಮರೈತಿ. ಇವಾಗ್ಲೇ ಹೋಗಿ ಸ್ಕೂಲ್ ಹತ್ರ ಹೋಗಿ ಕರ್ಕೊ ಬರ್ತೀನಿ ಇರು ಒಂದ್ ನಿಮಿಷಕ್ಕೆ. Thanks ಕಣಣ್ಣ, ಈಗ್ಲೇ ಹೋಗಿ ಸ್ಕೂಲಿಂದ ಮಗ ಕರ್ಕೊ ಬರ್ತೀನಿ. ಲೋ ಪಾಪು, ಅಲ್ಲಿ ಯಾಕೋ ಹೋಗಿದೀಯಾ ನನ್ ಗ್ರಾಚಾರ ಬಿಡ್ಸಕ್ಕೆ? ಬಾರೋ ವಾಪಸ್ಸು, ಬ್ಯಾಗ್ ಒಳಗಡೆ ಕುತ್ಕೋ ಬಾರೋ. ದಿನೇಶ, ಒಟ ಒಟ ಅನ್ಬೇಡ, ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿ ಕುತ್ಕೋ. ಯಾರದು ನಗ್ತಿರೋದು? ಸೈಲೆಂಟ್ ಆಗಿರಿ ಎಲ್ಲರೂ. ನಾವಲ್ಲ ನಕ್ಕಿದ್ದು, ಕೆಳಗಡೆ ಅಲ್ಲಿ ನೋಡಿ ಮ್ಯಾಮ್, ಚೋಟಾಣಿ ಚಿಂಟು ಪಾಪು ನಮ್ ಕ್ಲಾಸ್ ಒಳಗಡೆ ಬಂದ್ಬಿಟ್ಟಿದೆ. ಓ ಮೈ ಗಾಡ್, ಯಾರ್ ಪಾಪು ಇದು? ಪಾಪು, ಎಲ್ಲಿಂದ ಬಂದೆ ನೀನು? ನಮ್ ಕ್ಲಾಸಿಗೆ ಹೇಗ್ ಬಂದೆ? ಯಾರ್ ಜೊತೆ ಬಂದೆ? ಮ್ಯಾಮ್ ಮ್ಯಾಮ್, ಯಾವ್ದೋ ಬೇರೆ ಟೀಚರ್ದು ಪಾಪು ಇರ್ಬೇಕು, ಮಿಸ್ ಆಗಿ ಬಂದ್ಬಿಟ್ಟಿದೆ. ನಾನು ಹೋಗಿ ಇವಾಗ್ಲೇ ಸ್ಟಾಫ್ ರೂಮಲ್ಲಿ ಬಿಟ್ಟು ಬರ್ತೀನಿ ಮ್ಯಾಮ್. ನೀನ್ ಸುಮ್ನೆ ಕುತ್ಕೊಳ್ಳಿ ನಿಶಾ, ನಾನು ಈ ಪಾಪನ್ ಕರ್ಕೊಂಡೋಗಿ ಸ್ಟಾಫ್ ರೂಮಲ್ಲಿ ಬಿಟ್ಟು ಬರ್ತೀನಿ. ಯಾರ್ ಪಾಪು ಅಂತ ವಿಚಾರಿಸ್ತೀನಿ. ಅಯ್ಯೋ ದೇವ್ರೇ, ಮ್ಯಾಮ್ ಇವನು ಎಲ್ಲಿ ಕರ್ಕೊಂಡು ಹೋಗ್ಬೋದು. ನನಗಂತೂ ಗಾಬರಿ ಆಗ್ತಿದೆ. ಇವ್ನು ನನ್ನ ತಮ್ಮನೇ ಅಂತ ಗೊತ್ತಾದ್ರೆ ನಂಗ್ ಮ್ಯಾಮ್ ನನ್ ಗ್ರಾಚಾರ ಬಿಡಿಸ್ಬಿಡ್ತಾರೆ. ಇವ್ನು ನನ್ನ ಹೆಸರು ಹೇಳಿಲ್ಲ ಅಂದ್ರೆ ಸಾಕಪ್ಪ. ಬಾ ಪಾಪು, ನಿನ್ನನ್ನ ಸ್ಟಾಫ್ ರೂಮಿಗೆ ಕರ್ಕೊಂಡೋಗಿ ಯಾರ್ ಮಗ ಅಂತ ಕೇಳ್ತೀನಿ. ಚುಪ್ಪಿ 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 ಅಂತಿದೀಯಾ? ಚುಪ್ಪಿ ಅಂದ್ರೆ ಯಾರು? ಚುಪ್ಪಿ ಅಂದ್ರೆ ನನ್ನ ನಿಕ್ನೇಮ್ ಅಂತ ಸದ್ಯ ಟೀಚರಿಗೆ ಗೊತ್ತಿಲ್ಲ. ನನ್ನ ಹೆಸರು ಲಿನಿಶಾ ಅಂತ ಈ ಪುಟಾಣಿ ಪಾಪುಗೂ ಗೊತ್ತಿಲ್ಲ. ನಾನ್ ಬಚಾವಾಗ್ಬಿಟ್ಟೆ. ಅಯ್ಯೋ ದೇವ್ರೆ, ಟೀಚರು, ಅಯ್ಯೋ ನಮ್ಮ ಮಗುನ ಯಾರಾದ್ರೂ ನೋಡಿದ್ರ ಇಲ್ಲಿ? ಚುಪ್ಪಿ ಬ್ಯಾಗಿಗೆ ಹಾಕೊಂಡು ನನ್ನ ಮೊಮ್ಮಗುನ ಕರ್ಕೊಂಬಂದಿಯಾಳಂತೆ. ಯಾರ್ ನಿಮ್ಮ ಮೊಮ್ಮಗಳು? ಚುಪ್ಪಿ ಅಂದ್ರೆ ಯಾರು? ಚುಪ್ಪಿ ಅನ್ನೋರು ಯಾರು ನಮ್ಮ ಕ್ಲಾಸಲ್ಲಿ ಇಲ್ಲ. ದಯವಿಟ್ಟು ಸ್ಟಾಫ್ ರೂಮಿಗೆ ಹೋಗಿ ವಿಚಾರಿಸಿ ಮೇಡಮ್. ಅಯ್ಯೋ ಮೇಡಮ್, ಚುಪ್ಪಿ ಅಂದ್ರೆ ಲಿನಿಶಾ ಅಂತ. ಲಿನಿಶಾನೇ ನನ್ನ ಮೊಮ್ಮಗಳು. ಅವಳು ಅವಳ ಅವಳ ತಮ್ಮನ್ನ ಬ್ಯಾಗ್ ಒಳಗಡೆ ಹಾಕೊಂಡು ಸ್ಕೂಲಿಗೆ ಕರ್ಕೊಂಬಂದಿಯಾಳೆ. ಏನು? ಹಾಗಾದ್ರೆ ಇಲ್ಲಿರೋ ಪುಟಾಣಿ ಪಾಪು ಲಿನಿಶನ್ ತಮ್ಮನ? ಅಯ್ಯೋ ದೇವ್ರೆ, ಇಲ್ಲೇ ಇದಾನಾ? ಸದ್ಯ ಇಲ್ಲೇ ಇದ್ದಾನೆ. ಎಲ್ಲಿ ಹೋಗ್ಬಿಟ್ಟ ಅಂತ ನಾನು ಹೆದ್ರುಕೊಂಡೆ ಟೀಚರ್. ಆಮೇಲೆ ನಮ್ಮೂರಲ್ಲಿ ಪಕ್ಕದ ಅಂಗಡಿ ಅಣ್ಣ ಹೇಳಿದ್ರು, ಇವು ನಮ್ ಚುಪ್ಪಿ ಬ್ಯಾಗ್ ಒಳಗೆ ತಮ್ಮನ್ ಕೂರಿಸ್ಕೊಂಡು ಸ್ಕೂಲ್ ಬಸ್ಸಿಗೆ ಹತ್ಕೊಂಡ್ ಬಂದ್ಬಿಟ್ಲು ಅಂತ. ಅದಕ್ಕೆ ನಾನು ಗಾಬರಿಯಾಗಿ ಓಡ್ ಬಂದ್ಬಿಟ್ಟೆ ಟೀಚರ್. ಏ ತಲೆ ಹರಟೆ ಚುಪ್ಪಿ, ನಿನಗಷ್ಟು ಗೊತ್ತಾಗಲ್ವೇನೆ? ಪಾಪನೆಲ್ಲ ಈ ತರ ಕರ್ಕೊ ಬರ್ಬಾರ್ದು ಬಸ್ಸಲ್ಲಿ ಬ್ಯಾಗಿಗೆ ಹಾಕೊಂಡು ಅಂತ. ತಲೆ ಹರಟೆ, ನಾಯಿನ್ ಕರ್ಕೊಂಡ್ ಬರ್ತೀಯಾ, ಬೆಕ್ಕನ್ ಕರ್ಕೊಂಡ್ ಬರ್ತೀಯಾ, ಇವತ್ತು ತಮ್ಮನೇ ಕರ್ಕೊಂಡ್ ಬಂದಿದ್ಯಾ. ಇನ್ನೊಂದ್ಸಲ ಈ ತರ ಎಲ್ಲ ರಿಪೀಟ್ ಆದ್ರೆ ಸ್ಕೂಲಿಂದಾನೇ ಆಚೆ ಹಾಕ್ಬಿಡ್ತೀನಿ ನಿನ್ನನ್ನ. Sorry teacher. ತಲೆ ಹರಟೆ, ಸಾರಿ ಅಂತೆ ಸಾರಿ. ಮಗುನ್ ಕರ್ಕೊಂಡು ಮನೆಗೆ ಹೋಗಿರ್ತೀನಿ, ಮನೆಗೆ ಬಾ ಇವತ್ತು, ನೀನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಪುಟಾಣಿ ತಮ್ಮನ್ ಕರ್ಕೊಂಡು ಇಲ್ಲಿವರೆಗೂ ಬಂದ್ಬಿಟ್ಟಿದ್ಯಾ. ನೋಡಿದ್ರಲ್ಲ ಮರ್ರೆ ಇವಳ ಕತೆನ, ತಮ್ಮನ್ ಕರ್ಕೊಂಡು ಇಲ್ಲಿವರೆಗೂ ಬಂದ್ಬಿಟ್ಟಿದ್ದಾಳೆ. ಏನ್ ತಲೆ ಹೊಟ್ಟೆ ಹುಡುಗಿನ. ಹೋಗ್ಲಿ ಬಿಡಿ ಅತ್ಲಾಗಿ, ಇವಾಗ್ಲೇ ಮಗುನ್ ಕರ್ಕೊಂಡೋಗಿ ಮನೆಗೆ ಹೋಗ್ತೀನಿ. ಪಾಪ ಊಟ ಮಾಡಿಯಾನೋ ತಿಂದಿಯಾನೋ ಕುಡ್ದಿಯಾನೋ ಗೊತ್ತಿಲ್ಲ. ಹ್ಮ್ ಸದ್ಯ ಹಂಗಾರೆ ಹೆಂಗೋ ಮಗು ಸಿಕ್ಬಿಟ್ಟ. ನೀವೆಲ್ಲ ಬೇಗ ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. Thank you.